ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ಒಂದು ಮಳೆಗಾಲದಲ್ಲಿ ಹೆಚ್ಚಾಗಿ ಸಿಗುವಂತಹ ಕರ್ಚಿಕಾಯಿ ಪಲ್ಯ ಮಾಡುವುದು ಹೇಗೆಂದು ನೋಡೋಣ. ನೋಡಿ, ನಾನಿಲ್ಲಿ ಒಂದು ಕಾಲು ಕೆ ಜಿ ಅಷ್ಟು ಕರ್ಚಿಕಾಯನ್ನು ತೊಗೊಂಡಿದ್ದೀನಿ. ಈ ಒಂದು ಡಯಾಬಿಟಿಕ್ ಪೇಷಂಟ್ಗೆ, ಸ್ಕಿನ್ ಪ್ರಾಬ್ಲಮ್ ಇರೋರಿಗೆ, ಬಾಯಿ ಹುಣ್ಣು ಆಗುತ್ತಲ್ಲ, ಬಾಯಲ್ಲಿ ಗುಳ್ಳಿ, ಅದು ಕೂಡ ಕಡಿಮೆ ಆಗುತ್ತೆ. ಒಂದು ಒಳ್ಳೆ ಔಷಧೀಯ ಗುಣಗಳನ್ನು ಉಳ್ಳುವಂತಹ ಒಂದು ತರಕಾರಿ ಅಂತ ಹೇಳ್ಬೋದು. ಇದನ್ನು ಎರಡು ಮೂರು ದಿವಸ ಎಲ್ಲ ಸ್ಟೋರ್ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಬೇಗನೆ ಪಲ್ಯ ಮಾಡಬೇಕು. ತೋರಿಸಿದ್ನಲ್ಲ ನಾನು, ಬೇಗ ಒಡ್ಕೊಂಡು ಬಿಡತ್ತೆ, ಬೇಗ ಅದೇನಾಗ್ಬಿಡತ್ತೆ, ಉಬ್ಬಿ ಒಡೆದು ಬಿಡತ್ತೆ. ನಾವು ತೊಗೊಂಡು ಬಂದು ಅದನ್ನು ನಾನು ಕಾಲು ಕೆ ಜಿಯಷ್ಟು ತಂದಾದಮೇಲೆ ಅದರದ್ದು ಹಿಂದ್ಗಡೆ ಇರುವಂಥ ಒಂದು ಸ್ವಲ್ಪ ತೊಟ್ಟನ್ನು ತೆಗೆದ್ಬಿಟ್ಟು ಈ ರೀತಿಯಾಗಿ ಸೋಸ್ಕೊಂಡಿದ್ದೀನಿ. ಈ ಕಾಲು ಕೆ ಜಿಯಷ್ಟು ನಾನು ಈಗ ಒಂದು ಕರ್ಚಿಕಾಯಿನ ತೊಗೊಂಡಿದ್ದೀನಿ. ಮುಂಚೆ ಹಾಗೆ ನಾ ಇದನ್ನು ತೊಳೆದ್ಬಿಟ್ಟು ಹಾಗೆ ನಾನು ಏನು ಮಾಡಿದೆ, ಫ್ರೈ ಮಾಡಿದೆ. ನಂತರ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಏನು ಮಾಡ್ತಾಯಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಬಹಳ ಚೆನ್ನಾಗಿರುತ್ತೆ. ಒಂಥರ ಹಾಗಲಕಾಯಿ, ಸ್ವಲ್ಪ ಹಾಗಲಕಾಯಿ ಹೋಲೋ ಥರ ಟೇಸ್ಟ್ ಬರುತ್ತೆ. ಹಾಗಲಕಾಯಿಯಷ್ಟು ಕೂಡ ಕಹಿಯಾಗಿ ಏನು ಬರೋದಿಲ್ಲ ಇದು. ಹಾಗೆ ಹಾಗಂತ ಹಾಗಲಕಾಯಿ ಪಲ್ಯ ಮಾಡ್ದಂಗೆ ಮಾಡೋದೂ ಅಲ್ಲ ಇದು. ನೋಡಿ, ನಾನು ಸ್ವಲ್ಪ ಇಲ್ಲಿ ಎಣ್ಣೆಲೇ ತಾಳಿಸ್ಕೊಳ್ತಾ ಇರೋದ್ರಿಂದ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಿದ್ದೀನಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಇಷ್ಟೆಲ್ಲ ಎಣ್ಣೆ ಹಾಕ್ಕೋಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಎಣ್ಣೆಲೇ ತಾಳ್ಸ ತಾಳಿಸ್ತಾ ಇದ್ದೇನೆ ಅಂದ್ಕೊಂಡು ಹಾಕ್ಬಿಟ್ಟೆ. ನೋಡಿ, ನಾನಿಲ್ಲಿ ಒಂದೂವರೆ ಈರುಳ್ಳಿಯನ್ನು ತಗೊಂಡಿದ್ದೀನಿ. ಸ್ವಲ್ಪ ಈರುಳ್ಳಿ ಪ್ರಮಾಣ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ನಾನು ಹಾಗಾಗಿ ಒಂದೂವರೆಯಷ್ಟು ಈರುಳ್ಳಿಯನ್ನು ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನು ಕೂಡ ನಾನು ಏನು ಮಾಡಿದೆ, ಹಾಕಿದೆ. ಇವಾಗ ನಾನು ಹುರಿದಿಟ್ಕೊಂಡಂತಹ ಕರ್ಚಿಕಾಯನ್ನು ಏನು ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಈ ಸೀಸನ್ ಮುಗಿಯೋ ತನಕ ಅಂದರೆ ಸಾಕಷ್ಟು ಸರ್ತಿ ತೊಗೊಂಡು ಬಂದಿರ್ತೀವಿ ನಾವು, ಮಾಡ್ತಾನೆ ಇರ್ತೀವಿ ಮೇಲಿನ ಮೇಲೆ. ನಾನೀಗ ಇದಕ್ಕೆ ಅರಿಶಿಣ ಪುಡಿಯನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂದು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿಯನ್ನು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಏನು ರುಬ್ಬೋದು ತೆಗೆಯೋದು ಏನೂ ಇಲ್ಲ, ಸುಮ್ಮನೆ ಈ ಥರ ಒಂದಿಷ್ಟು ಖಾರ ಪುಡಿ ಅರ್ಶಿಣ ಪುಡಿಯನ್ನು ಹಾಕಿಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಬಹಳ ಈಸಿ ವೇ ಒಳಗೆ ಮಾಡುವಂತಹ ಒಂದು ಪಲ್ಯ ಇದಾಗಿದೆ. ಹೆಲ್ತಿಗೆ ಕೂಡ ಸಾಕಷ್ಟು ಬೆನಿಫಿಟ್ಸ್ ಇರುವಂತಹ ತರಕಾರಿ ಆಗಿದೆ. ನಾನಿಲ್ಲಿ ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆ ತಿನ್ನಲು ಸವಿಯಲ್ಲಿನೇ ತುಂಬ ರುಚಿಯಾಗಿರುತ್ತೆ. ಚಪಾತಿಕ್ಕಿಂತ ರೊಟ್ಟಿಗೆ ಈ ಪಲ್ಯ ಹೇಳಿ ಮಾಡಿಸಿದಂತೆ ಇರುತ್ತೆ. ನೋಡಿ, ಬಿಸಿ ಬಿಸಿ ರೊಟ್ಟಿ ಜೊತೆ ಈ ಒಂದು ಕರ್ಚಿಕಾಯಿ ಪಲ್ಯ ಸವಿಯಲು ರೆಡಿಯಾಗಿದೆ. ನೋಡಿ, ಬಹಳ ರುಚಿಯಾಗಿರುತ್ತೆ. ನಿಮ್ಮ ಕಡೆಯೂ ಈ ಒಂದು ತರಕಾರಿ ಸಿಕ್ಕರೆ ಬಿಡದೇನೆ ತೊಗೊಂಡು ಬಂದು ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.